ತಿಳಿಸಿ ಹಾಡಿನ ಮುಖಾಂತರ ಮಾಡಿಸೋದು ಒಂದು ಯಾವುದೇ ಸಾಹಿತ್ಯ ಇದ್ರೆ ಅದ ನಿಜಗುಣರ ಸಾಹಿತ್ಯ ಅಂತ ಹೇಳಿ ಅದನ್ನ ಸುಶ್ರಾವ್ಯವಾಗಿ ಹಾಡ್ಲಾಕ ವ್ಯವಸ್ಥೆಗೊಳಿಸಿದ ಯಾರು ಇದ್ರ ಅವರು ಹುಲ್ಯಾಳ ಮಹಾದೇವಪ್ಪನವರು ಅಂತ ಹೇಳಿ ನಾವೆಲ್ಲ ನೆನಪಿಸ್ಬೇಕು. ಯಾಕ ಅಂತಂದ್ರೆ ಮೊದಲಿಗೆ ಭಜನಾ ಸಂಘಟನೆಗಳಿದ್ದು ಅವು ಬಿಡಿಪದ ಅವ ಇವ ಪುರಂದರದಾಸರು ತಾವ ಎಲ್ಲೋ ಅವತರಣ ಇವತರನ್ನ ಹಾಡ್ತಿದ್ರು. ಆದರೂ ನಿಜಗುಣರ ಸಾಹಿತ್ಯ ಒಂದಿಷ್ಟ ಕ್ಲಿಷ್ಟಕರವಾದ ಹಾಡುಣಿಕೆಯೊಳಗೆ ಬಹಳ ದಿಗ್ಬಂಧದಿಂದ ಇತ್ತು. ಅದನ್ನು ಸರಳೀಕರಣ ಮಾಡಿ ಪ್ರತಿಯೊಂದು ವ್ಯಕ್ತಿಯನ್ನ ಗಾನಶಿಲ್ಪಿಯನ್ನು ಮಾಡಿದಂಥ ಅವರು ಶಿಲ್ಪಿ ಯಾರು ಇದ್ರ ಅವರು ಮಹಾದೇವಪ್ಪನವರು. ಪ್ರತಿಯೊಂದು ವ್ಯಕ್ತಿ ಅವರ ವ್ಯಕ್ತಿತ್ವವನ್ನು ನೋಡಾಗ ದರೂರಿಗೆ ನಮ್ಮ ದರೂರಿನ ಶಂಭುಲಿಂಗ ಮಹಾಸ್ವಾಮಿಗಳಿದ್ದಾಗ ಬರ್ತಿದ್ರ ಬಾಂಧಕರಿಂದ ಅವ್ರು ಇದನ್ನು ಮಾಡಾಗ ಅವ್ರದ್ದೊಂದು ಹಾರ್ಟ್ ಸಮಸ್ಯೆ ಆಗಿತ್ತು. ಅವಾಗ ಏನಾಯ್ತು, ನೀವಿನ್ನ ಹಾಡಬೇಡ್ರಿ ಅಂತ ಡಾಕ್ಟರ್ಗಳು ಅವರಿಗೆ ಪದೇ ಪದೇ ಒಂದು ನಾಲ್ಕೆರಡು ಸರಿ ಹೇಳ್ರು. ಅವ್ರು ಏನಂದ್ರು, ನನಗೆ ಹಾಡಬೇಡತ್ತ ಡಾಕ್ಟರ್ಗಳು ಹೇಳ್ಯಾರ ಕರೆ, ನಾ ಏನಾರ ನಾ ಮಾಡೋದು ಸಾಧಿಸೋದಿತ್ತಂದ್ರೆ ನನ್ನ ಕೊನೆ ಶರೀರ ಇರುವರೆಗೂ ಕೈವಲ್ಯ ಪದ್ಧತಿ ಒಳಗೆ ಹಾಡೇ ನಾ ಶರೀರ ಬಿಡ್ತಾನಂದಂತ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ಮಹಾದೇವಪ್ಪನವರು ಅಂತ. ಹಂಗ ಹಾಡಿ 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 ಏನ್ ಮಾಡ್ರು, ಹಾಡೋದಷ್ಟ ಮಾಡಲಿಲ್ಲ, ಹಾಡಿನ ಜೋಡಿ ಪ್ರತಿಯೊಂದು ಹಳ್ಳಿಗೆ ಒಂದೊಂದೊಂದೊಂದು ಸಂಘಟನೆ ಮಾಡಿ ನಿಜಗುಣದ ಸಾಹಿತ್ಯಕ್ಕೆ ಅಡಿ ಮಾಡಿದವರ ಆಧುನಿಕರು ಯಾರು ಇದ್ರ ಅವರು ಹುಲ್ಯಾಳ ಮಹಾದೇವಪ್ಪನವರು ಅಂತ. ಪ್ರತಿಯೊಂದು ಊರಿಗೆ ಭಜನಾ ಒಂದು ಕಲೆಯನ್ನ ಇದೇ ಹೇಳಲ್ಲ. ಅವಾಗ 18 ಮಂದಿ ಕೂಡಿ ಮಾಡೋದಿತ್ತು, ದಮಡಿ ಬಡಿಯಾರು ಒಂದು 4 ಮಂದಿ, ತಾಳ ಅದನ್ನೆಲ್ಲ ತೆಗೆದು ಒಂದೊಂದು ಒಂದೊಂದು ಮಾಡಿ ಸುಶ್ರಾವ್ಯವಾಗಿ ವ್ಯವಸ್ಥೆ ಮಾಡಿಕೆರಿಂದ ತಮ್ಮ ಜೀವನವನ್ನು ಸಾಫಲ್ಯ ಮಾಡಿಕೊಂಡ ಇನ್ನುಳಿದವುಗಳ ಸುಗಂಧ ಹೂ ಅರಳಿ ದಾನ ದೇವರಿಗೆ ಸಮರ್ಪಣೆ ಮಾಡಿದ ಅಲ್ದ ಎಲ್ಲರಿಗೂ ಹೆಂಗ ಸುಗಂಧನ ಬೀರ್ತು ಹಂಗೊಬ್ಬರ ಈ ಸುಗಂಧದ ಪುಷ್ಪ ಯಾರು ಇದ್ರೆ ಅವ್ರು ಹುಲ್ಯಾಳ ಮಹಾದೇವಪ್ಪನವರು ಅಂತ ನಾವೆಲ್ಲ ತಿಳಿಬೇಕಾದ ಸಂಗತಿಗಳನ್ನು. ಅದಕ್ಕಾಗಿ ಇಲ್ಲಿ ನಾನು ಹೇಳಿ ನಾನು ಶಾಸ್ತ್ರ ಹೇಳೋಣ, ಇದರೊಳಗೆ ಏನು ನನಗೆ ಭಾಳ ಇಷ್ಟ ಇರಲಿಲ್ಲ. ಯಾಕೆ ನಾನು ಹೇಳ್ತೀರಪ್ಪ ಅಂತಂದ್ರೆ, ನೀವು ಆ ನಿಜಗುಣರ ಶಾಸ್ತ್ರ ಹೇಳ್ತೀರಿ, ಅದಕ್ಕೆ ನೀವು ಒಂದಿಷ್ಟು ಬರಬೇಕು ಅಂತ ಹೇಳ್ಕರಿಂದ ನಮ್ಮ ಈ ಇಂಗಳಗಾವಿ ರವಿ ಅಣ್ಣವರಾಗಲಿ, ನಮ್ಮ ಅತಿ ಆತ್ಮೀಯರಾದಂಥ ಶ್ರೀಶೈಲಣ್ಣವರಾಗಲಿ ನಮ್ಮನ್ನು ಕರ್ಕೊಂಡು ಬಂದರು. ನಾ ಕರ್ಕೊಂಡು ಬಂದದ್ದು ಒಂದೇ ಅಲ್ಲ, ಇಲ್ಲಿದ್ದಂಥ ಎಲ್ಲ ಪೂಜ್ಯರ ದರ್ಶನ ಎಲ್ಲ ಇವ್ರನ್ನ ನೋಡ್ರೆ ನಾ ಏನೋ ಇನ್ನೊಂದು ಥರದ ಬ್ಯಾರೆ ಅನುಭವವನ್ನು ಅನುಭವಿಸಲಾಕ ಸಿದ್ಧ ಆದದ್ದು ವ್ಯವಸ್ಥೆ ಇದ್ರೆ ಅದ ಹುಲ್ಯಾಳ ಮಹಾದೇವಪ್ಪನವ್ರ ಪುಣ್ಯತಿಥಿ ಅಂತ ಹೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಅದಕ್ಕೆ ನಾನೊಂದು ಈ ಭಜನಾ ಕಲಾವಿದರಲ್ಲಿ ಹೊಸದಾಗಿ ಒಂದು ವಿನಂತಿಯನ್ನು ಮಾಡ್ಕೋಬೇಕಾಗಿತ್ತು.
ಏನರೇ ಏನರೇ ಹಾಡಿ ಏನರೇ ಏನರೇ ಮಾಡಲ್ದನ ನಿಜಗುಣರ ಸಾಹಿತ್ಯ ಮತ್ತು ಸರ್ಪಭೂಷಣರ ಸಾಹಿತ್ಯ ಜನಮಾನಸಕ್ಕೆ ಮುಟ್ತು ಅಂತಂದ್ರ ಅದ ಈಗ ಅಥಣಿನ ಕೈಲಾಸ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾವೆಲ್ಲ ಅನ್ಬೇಕು. ಯಾಕ ಅಂತಂದ್ರ ಅದರಲ್ಲಿ ಅಷ್ಟು ಸಾಹಿತ್ಯ ಹುದುಗಿ ಕೂತೈತಿ. ಆ ಸಾಹಿತ್ಯವನ್ನು ನಾವು ಅಟ್ಟ ಮ್ಯಾಲ ಮ್ಯಾಲ ಮುಚ್ಚಿಟ್ಟ ಆಗಬಾರ್ದದ. ಇಡೀ ಆವಿಷ್ಕಾರ ಹೊರಗೆ ಎಂದು ಬರ್ತೈತಿ. ಅಂದ ಪ್ರತಿಯೊಂದು ವ್ಯಕ್ತಿ ಕೈಲಾಸನ ಅಲ್ಲಿ ನೋಡುದಿಲ್ಲ, ತನ್ನಲ್ಲೇ ಕೈಲಾಸ ಮಾಡ್ಕೊಂಡಿದ್ದೀರ ತಾನೇನಕ್ಕನು ಅಂತಂದಾದ್ರ ಮುಕ್ತಾತ್ಮ ಆಗ್ತಾನು. ಇನ್ನೂ ಹೇಳ್ಬೇಕಾದ್ರೆ ಸಾಕಷ್ಟು ಐತೆ. ಆದ್ರ ಮೊದಲು ನಿಜಗುಣರ ಸಾಹಿತ್ಯವನ್ನು ಹಿಂಗೆ ಹೇಳ್ತೀನಿ ನನ್ನ ದೃಷ್ಟಿಯಿಂದ. ಅವರ ಸಾಹಿತ್ಯ ಒಳಗೆ ಇಡೀ ಸಂಸ್ಕೃತ ಸಾಹಿತ್ಯ ಆಗಲಿ, ಕನ್ನಡ ಸಾಹಿತ್ಯ ಆಗಲಿ, ಇದು ಉಳ್ದೈತೆ ಅಂದ್ರೆ ಬಹುಮಾನ 10,000 ನಾ ಕೊಡ ಅದನ್ನ. ಇದು ಉಳ್ದೈತೆ ಅಂದ್ರೆ ಕನ್ನಡದ್ದು ಮಾಡ್ಯಾರು, ಸಂಸ್ಕೃತದ್ದು ಮಾಡ್ರು, ವರ್ಣವೃತ್ತ ಮಾಡ್ರು, ಮಾತ್ರಾವೃತ್ತ ಮಾಡ್ರು, ತ್ರಿಪದಿ ಮಾಡ್ರು, ಕಂದ ಪದ್ಯ, ಶೀರ್ಷ ಪದ್ಯ, ದಂಡಕ, ಇದ ಇಲ್ಲಿ ಆಗೈತಿ ಅಂತ ಹೇಳಂಗಿಲ್ಲ. ಒಬ್ಬೊಬ್ಬರು ಒಂದೊಂದರಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಾರ. ಜಯ ಅವರ ಇವರ ವ್ಯಾಸ ಮಹಾಭಾರತದಲ್ಲಿ ಎಷ್ಟ ಪ್ರಾವೀಣ್ಯತೆ, ಅದು ಭಾಮಿನಿ ಷಟ್ಪದಿಯಲ್ಲಿ ಬರ್ದಾನ. ಇನ್ನೊಬ್ಬ ಚಾಮರಸ ಕವಿ, ಅವನು ಭಾಮಿನಿಯಲ್ಲಿ ಒಂದೊಂದರಲ್ಲಿ, ರಾಘವಾಂಕ ವಾರ್ತಿಕ ಷಟ್ಪದಿಯಲ್ಲಿ ಪ್ರಾವೀಣ್ಯತೆ ಪಡೆದಾನ. ಆದ್ರೂ ನಿಜಗುಣರ ಸಾಹಿತ್ಯದೊಳಗೆ ಹೊಕ್ಕ ನೋಡ್ರ ಇದು ಉಳದೈತೆ ಅಂದ್ರೆ 10,000 ರೂಪಾಯಿ ನಾ ಕೊಡಲ್ದ ಬರಂಗಿಲ್ಲ, ಇದು ತೋರಿಸ್ಕೊಡ್ಬೇಕು ತಾವೆಲ್ಲ ಅಂತ ನನ್ನ ಅನುಣಿಕೆ. ಅಂತ ಒಂದು ಮೇರು ವಿದ್ವಾನ್ರು ಅವತಾರಿ ಶೈಲಿಗಳು ಯಾರಿದ್ರ ನಿಜಗುಣರು. ಅಂಥದ್ರೊಳಗ ಅವರು ಆರು ಶಾಸ್ತ್ರಗಳನ್ನು ಬಡದ್ರ ಒಂದು ಕೈವಲ್ಯ ಪದ್ಧತಿ ಏನೈತಿ ನೋಡು, ಎಲ್ಲರಿಗೂ ಸರಳೀಕರಣ ಆಗಿ ತತ್ವದ ವೇದ್ಯ ಆಗುವಂತ ಸಾಹಿತ್ಯವನ್ನು ಮಾಡಿಟ್ರು. ಆ ಸಾಹಿತ್ಯವನ್ನ ಹಾಡಿನ ಮುಖಾಂತರ ಎಲ್ಲರ ಜನಮಾನಸದಲ್ಲಿ ಬಿತ್ತಿ ತಾವು ಮುಕ್ತಾತ್ಮರೇ ಆದವ್ರು ಯಾರು ಇದ್ರ ಅವರ ಮಹಾದೇವಪ್ಪನವರು ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ವಿರಾಮ.